ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಐವತ್ನಾಲ್ಕು. ಲೇಖಕರು ಕೈಸರ್ ಜಹಾ. ಕಾವ್ಯ ಸೀಮಾಳ ಮುಂದೆ ನಿಂತವಳು, ನೀನು ಗರ್ಭಿಣಿಯಾಗುವುದಕ್ಕೆ ಆರ್ಯನ್ ಕಾರಣನಾ ಎಂದು ಕೇಳಿದಾಗ ಸೀಮಾ ಏನೊಂದು ಮಾತನಾಡದೆ ಅಳುತ್ತಾ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುವಳು. ಮತ್ತೊಮ್ಮೆ ಕಾವ್ಯ ಅವಳೊಂದಿಗೆ, ಹೇಳು ಸೀಮಾ, ನಿನ್ನನ್ನೇ ಕೇಳ್ತಾ ಇರೋದು ಎಂದು ಕೇಳಿದಾಗ, ಯಾಕೆ ಕಾವ್ಯ, ನಿನಗೆ ಗೊತ್ತಿಲ್ಲವಾ ನಾವಿಬ್ಬರು ತುಂಬ ದಿನಗಳಿಂದ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಇದ್ದೀವಿ ಅಂತ? ರಿಸೆಪ್ಷನ್ ದಿನ ಏನಾಯಿತು ಅಂತ ನಿನಗೂ ಗೊತ್ತಿದೆಯಲ್ಲ, ಮತ್ತ್ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀಯಾ? ಸರಿ ಹೇಳ್ತೀನಿ, ಹೌದು, ನಾನು ಗರ್ಭಿಣಿಯಾಗೋದಕ್ಕೆ ಆರ್ಯನ್ನೇ ಕಾರಣ ಎಂದು ಸೀಮಾ ಹೇಳಿದಾಗ ಕಾವ್ಯ ಜೋರಾಗಿ ಆಕೆಯ ಕೆನ್ನೆಗೆ ಬಾರಿಸುವಳು. ಅಲ್ಲಿದ್ದವರೆಲ್ಲರೂ ಆಶ್ಚರ್ಯಪಟ್ಟರೆ ಸರಿತಾರವರು ಕಾವ್ಯ ಎಂದು ಜೋರಾಗಿ ಕಿರುಚಿ ಸೀಮಾಳನ್ನು ಬೀಳದಂತೆ ಹಿಡಿಯುವರು. ಸರಿತಾರವರು ಕಾವ್ಯಾಳೊಂದಿಗೆ, ತಪ್ಪು ನಿನ್ನ ಗಂಡ ಮಾಡಿರುವುದು, ಇವಳಲ್ಲ. ನನ್ನ ಮಗಳ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂತ ನಿನಗೆ? ನೋಡಿ ಅಣ್ಣ ಹೇಗೆ ಆಡ್ತಿದ್ದಾಳೆ ಎಂದು, ನೀವೆಲ್ಲ ಸಲುಗೆ ನೀಡಿ ಇವಳು ಈ ಮಟ್ಟಕ್ಕೆ ಬೆಳೆದಿದ್ದಾಳೆ ಎಂದು ಹೇಳಿದಾಗ ಜನಾರ್ದನ್ ರವರು, ಏನಮ್ಮ ಕಾವ್ಯ, ತಪ್ಪು ಮಾಡಿರೋದು ನಿನ್ನ ಗಂಡ, ನಿನ್ನನ್ನು ಮದುವೆ ಆದ ಮೇಲೆ ಇವಳ ಜೊತೆ ಸಂಬಂಧ ಇಟ್ಟುಕೊಂಡು ಛೀ, ಹೇಳೋದಕ್ಕೂ ಅಸಹ್ಯ ಅನಿಸುತ್ತೆ. ನೀನು ಆರ್ಯನ್ನೊಂದಿಗೆ ಕೇಳುವುದನ್ನು ಬಿಟ್ಟು ನೀನು ಇವಳ ಮೇಲೆ ಕೈ ಮಾಡುವುದು ಎಷ್ಟು ಸರಿಯಮ್ಮ ಎಂದು ಕೇಳುವರು. ಮಾವ, ನೀವೆಲ್ಲ ಸೀಮಾಳ ಮಾತುಗಳನ್ನು ಕೇಳಿ ಆರ್ಯನ್ ಈ ಮಗುಗೆ ಅಪ್ಪ ಅಂತ ಹೇಳ್ತಾ ಇದ್ದೀರಾ? ಸತ್ಯ ಏನು ಅಂತ ತಿಳಿದುಕೊಳ್ಳೋಕೆ ಒಂದೇ ಒಂದು ಅವಕಾಶ ಆರ್ಯನ್ಗೆ ಕೊಟ್ರಾ ನೀವು? ಇವಳು ಹೇಳಿದ್ದೇ ಸರಿ ಅಂತ ನಂಬಿದ್ದೀರಲ್ಲ ನೀವು, ನಿಮಗೆಲ್ಲ ಹೇಗೆ ಅರ್ಥ ಮಾಡಿಸಲಿ? ಈಗ ನಿಮಗೆಲ್ಲ ಸತ್ಯವನ್ನು ನಾನು ಹೇಳ್ತೀನಿ, ಕೇಳಿಸಿಕೊಳ್ಳಿ. ಆಂಟಿ, ಈಗ ಇವಳಿಗೆ ಎಷ್ಟು ತಿಂಗಳು ಎಂದು ಸರಿತಾರವರನ್ನು ಕೇಳಿದಾಗ ಸರಿತಾ ಮುಖವನ್ನು ಗಂಟಿಕ್ಕಿಕೊಂಡು ಎರಡು ಎನ್ನುವರು. ನಮ್ಮ ಮದುವೆಯಾಗಿ ನಾಲ್ಕು ತಿಂಗಳು ಆಗಿದೆ, ಅಂದ ಮೇಲೆ ಇದಕ್ಕೆ ಆರ್ಯನ್ ಹೇಗೆ ಕಾರಣ ಆಗ್ತಾರೆ ಆಂಟಿ? ಇವಳ ಪ್ರಕಾರ ರಿಸೆಪ್ಷನ್ ದಿನ ಇವರಿಬ್ಬರು ಒಂದೇ ರೂಮಿನಲ್ಲಿ ಇದ್ದಿದ್ದು ನಾನೇ ನೋಡಿದ್ದೇನೆ. ಆಗ ಇವಳೇ ಇವರಿಬ್ಬರ ಮಧ್ಯೆ ಏನೋ ನಡೆದಿದೆ ಅಂತ ನನಗೆ ತೋರಿಸಿಕೊಂಡಳು. ಆದರೆ ನಿಜವಾಗಿಯೂ ಅಲ್ಲಿ ಏನೂ ನಡೆದಿಲ್ಲ. ಸುಮ್ಮನೆ ಬೇಕಂತಲೇ ಆರ್ಯನನ್ನು ಅಲ್ಲಿಗೆ ಕರೆಸಿಕೊಂಡು ಡ್ರಾಮಾ ಮಾಡಿದ್ದಳು.
ಇದನ್ನೆಲ್ಲ ನಾನು ನೋಡಿದೆ, ಆದರೆ ಯಾರಿಗೂ ಹೇಳಲಿಲ್ಲ ಅಷ್ಟೇ. ಏಕೆಂದರೆ ಆರ್ಯನ್ ಮೇಲೆ ಇದ್ದ ಒಂದು ರೀತಿಯ ನಂಬಿಕೆ ನಾನು ಹೇಳಬೇಕು ಅಂತ ನನಗೆ ಅನ್ನಿಸಲೇ ಇಲ್ಲ. ಇನ್ನೊಂದು ಮಾತು, ಮದುವೆ ಆದ ಹೆಂಡತಿಯ ಜೊತೆನೇ ಇಷ್ಟು ದಿನದಲ್ಲಿ ಅಸಭ್ಯವಾಗಿಯೋ ಅಥವಾ ನನ್ನ ಮನಸ್ಸಿಗೆ ನೋವಾಗುವ ಹಾಗೆಯೋ ನಡೆದುಕೊಂಡಿಲ್ಲ. ಹೀಗಿರಬೇಕಾದರೆ ಇವಳ ಜೊತೆ ಛೀ, ನೀನು ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿಯುತ್ತೀಯಾ ಅಂತ ನಾನು ಅಂದುಕೊಂಡಿರಲಿಲ್ಲ ಸೀಮಾ. ಒಂದು ಹೆಣ್ಣಾಗಿ ನಿನ್ನ ಮಾನ ಮರ್ಯಾದೆ ಬಗ್ಗೆ ನಿನಗೆ ಯೋಚನೆ ಇಲ್ಲವಲ್ಲ. ಏನು ಹೇಳಲಿ ನಿನ್ನ ಬುದ್ಧಿಗೆ? ಸುಳ್ಳು ಹೇಳಿ ನಮ್ಮ ಜೀವನದಲ್ಲಿ ಹುಳು ಹಿಂಡಬೇಕು ಅಂತ ಇದ್ದೀಯಾ? ಈಗ ನಿನ್ನ ಪ್ರಕಾರನೇ ಹೋಗೋಣ. ಈಗ ನಿನಗೆ ಎರಡು ತಿಂಗಳು ಅಂದ ಮೇಲೆ ನಮ್ಮ ಮದುವೆಯಾಗಿ ನಾಲ್ಕು ತಿಂಗಳಾಯಿತು. ಇದರ ಮಧ್ಯೆ ಆರ್ಯನ್ ನಿನ್ನನ್ನು ಯಾವತ್ತೂ ಭೇಟಿನೇ ಮಾಡಿಲ್ಲ ಅಂದ ಮೇಲೆ ಈ ಮಗು ಅವರದು ಹೇಗೆ ಆಗುತ್ತೆ ಎಂದು ಕೇಳಿದಾಗ ಎಲ್ಲರಿಗೂ ಒಂದು ರೀತಿ ಅಯೋಮಯ ಎನ್ನಿಸುವುದು. ಆಗ ಸೀಮಾ ತಡವರಿಸುತ್ತಾ, ಅದು ಆರ್ಯನ್ ಮಧ್ಯದಲ್ಲಿ ನನ್ನನ್ನು ಮೀಟ್ ಆಗೋಕೆ ಬಂದಿದ್ದ ಎಂದು ಮತ್ತೊಂದು ಸುಳ್ಳನ್ನು ಹೇಳುವಳು. ಅಷ್ಟರಲ್ಲಿ ಸಿಟ್ಟಾದ ಆರ್ಯನ್, ನಿನ್ನನ್ನು ಹೊಡೆದು ಸಾಯಿಸೇ ಬಿಡುತ್ತೇನೆ ಕಣೆ, ನನ್ನ ಬಗ್ಗೆ ಏನೇನೋ ಸುಳ್ಳು ಹೇಳುತ್ತಿದ್ದೀಯಾ? ನಾನು ನನ್ನದೇ ಕೆಲಸದ ಟೆನ್ಷನ್ನಲ್ಲಿ ಇದ್ದರೆ ನಿನ್ನನ್ನು ಯಾವಾಗ ಮೀಟ್ ಮಾಡಲು ಬಂದಿದ್ದೆ ಎಂದು ಸಿಟ್ಟಿನಲ್ಲಿ ಹೊಡೆಯಲು ಮುಂದಾಗುವನು. ಅವನನ್ನು ಹಿಡಿದುಕೊಂಡ ಕಾವ್ಯ, ಆರ್ಯನ್ ನೀವು ಶಾಂತವಾಗಿರಿ, ಎಲ್ಲರಿಗೂ ಸತ್ಯ ಏನು ಅಂತ ಈಗಲೇ ತಿಳಿಯುತ್ತದೆ. ಏನಂದೆ, ನಿನ್ನನ್ನು ಮೀಟ್ ಆಗೋದಕ್ಕೆ ಬಂದಿದ್ರು ಅಂದೆ ಅಲ್ಲವಾ? ಸುಳ್ಳು ಹೇಳುವುದಕ್ಕೂ ಒಂದು ಇತಿಮಿತಿ ಅನ್ನೋದು ಇರುತ್ತೆ. ಆದರೆ ನೀನು ನಾಚಿಕೆ ಮಾನ ಮರ್ಯಾದೆ ಎಲ್ಲವನ್ನು ಬಿಟ್ಟಿದ್ದೀಯ. ಎಲ್ಲ ಬಿಟ್ಟ ನಿನಗೆ ಇಷ್ಟೊಂದು ಸೊಕ್ಕು ಇದ್ದ ಮೇಲೆ ನನಗೆ ಸರ್ವಸ್ವ ಆಗಿರುವ ನಾಚಿಕೆ ಮಾನ ಮರ್ಯಾದೆಯಿಂದ ಇರುವ ನನ್ನ ಗಂಡನ ಮೇಲೆ ಅಪವಾದ ಹೊರಿಸುತ್ತಿದ್ದೀಯಲ್ಲ, ನನಗೆ ಇನ್ನೆಷ್ಟು ಸೊಕ್ಕು ಇರಲ್ಲ ಹೇಳು ಎಂದು ಹೇಳುವಳು. ಸರಿತಾರವರು ಅಳುತ್ತಾ, ಅಣ್ಣ ನೋಡು, ಹೇಳ್ತಿದ್ದೀಯಲ್ಲ ಇವಳು ಒಳ್ಳೆಯವಳು ಹಾಗೆ ಹೀಗೆ ಅಂತ ಗುಣಗಾನ ಮಾಡುತ್ತಾ ಇದ್ದೀರಲ್ಲ, ಈಗ ನೋಡು ನನ್ನ ಮಗಳೇ ತಪ್ಪು ಅಂತ ಹೇಳುತ್ತಿದ್ದಾಳೆ, ಎಷ್ಟು ಮಾತಾಡುತ್ತಾಳೆ ನೋಡು ಎನ್ನುವಾಗ ಯಾರಿಗೂ ಮಾತನಾಡಲು ಅವಕಾಶ ಕೊಡದ ಕಾವ್ಯ, ಆಂಟಿ ಈಗಲೇ ನಿಮಗೆ ಹೇಳಿದೆ ಅದು ನಿಜ, ಅದನ್ನು ನೀವು ನಂಬುತ್ತಿಲ್ಲ. ಓಕೆ ಸರಿ, ಈಗ ನಿಮಗೆ ಬೇರೊಂದು ಪ್ರೂಫನ್ನು ತೋರಿಸುತ್ತೇನೆ, ಆಗಲಾದರೂ ನಂಬುತ್ತೀರಾ ನೋಡೋಣ ಎಂದು ಹೇಳಿ ರೂಮಿಗೆ ಹೋಗಿ ತನ್ನ ಮೊಬೈಲ್ ತರುವಳು. ಸೀಮಾ ಮನಸ್ಸಿನಲ್ಲಿ ಇವಳು ಯಾಕೆ ಫೋನು ತಂದಳು, ಏನಿರಬಹುದು ಅದರಲ್ಲಿ ಎಂದು ಯೋಚಿಸುತ್ತಿರುವಾಗ ಕಾವ್ಯ ಅದರಲ್ಲಿ ಇದ್ದ ಫೋಟೋವನ್ನು ತೆಗೆದು ಎಲ್ಲರಿಗೂ ತೋರಿಸುವಳು.
ಒಬ್ಬೊಬ್ಬರಾಗಿ ಎಲ್ಲರೂ ಅದನ್ನು ನೋಡುವರು. ಕೊನೆಗೆ ಜಾನಕಿಯವರು ನೋಡುವಾಗ ಅಶ್ವಿನಿ ಸಹ ನೋಡುವಳು. ಅದನ್ನು ನೋಡಿದ ಅಶ್ವಿನಿಯು ಅತ್ತಿಗೆ ಇದು ಎಂದಾಗ, ಹೌದು ಅಶ್ವಿನಿ, ನಿನಗೆ ಏನು ಬೇಜಾರಿಲ್ಲ ಅಂದರೆ ನಾನು ಸತ್ಯ ಹೇಳಲಾ? ಇಲ್ಲಿ ನಮ್ಮ ಅಳಿವಿನ ಪ್ರಶ್ನೆ ಇದೆ ಎಂದು ಕೇಳುವಳು. ಜಾನಕಿ, ಕಾವ್ಯ ಏನು ಅಂತ ಸರಿಯಾಗಿ ಹೇಳಮ್ಮ, ನಮಗೆ ಒಂದೂ ಸರಿಯಾಗಿ ಅರ್ಥ ಆಗುತ್ತಿಲ್ಲ ಎಂದು ಹೇಳಿದಾಗ ಕಾವ್ಯ ಅಶ್ವಿನಿ ಎಂದಾಗ ಅಶ್ವಿನಿಗೆ ದುಃಖ, ನೋವು, ಭಯ ಎಲ್ಲ ಆಗಿ ಅದು ಕಣ್ಣೀರಿನ ರೂಪದಲ್ಲಿ ಹೊರಬರುವುದು. ಆಕೆಗೆ ಏನು ಹೇಳಬೇಕೆಂದು ತಿಳಿಯುವುದೇ ಇಲ್ಲ. ಆಕೆಯ ಹತ್ತಿರ ಹೋದ ಕಾವ್ಯ ಆಕೆಯ ಕೈಯನ್ನು ಹಿಡಿದು, ಅಶ್ವಿನಿ, ಹೆದರುವ ಅವಶ್ಯಕತೆ ಇಲ್ಲ ನಿನಗೆ, ಯಾರೂ ಏನು ಹೇಳಲ್ಲ, ಅತ್ತೆ ಮಾವನ ಹತ್ತಿರ ನಾನು ಮಾತನಾಡುತ್ತೇನೆ. ಈಗ ನೀನು ಹ್ಞೂ ಅಂದರೆ ಮಾತ್ರ ನಾನು ಸತ್ಯ ಹೇಳಬಹುದು ಅಷ್ಟೇ, ನಿನ್ನ ಒಪ್ಪಿಗೆ ಇಲ್ಲದೆ ಸತ್ಯ ಹೇಳುವುದಕ್ಕೆ ಆಗಲ್ಲ ಎಂದಾಗ ಸ್ವಲ್ಪ ಯೋಚಿಸಿದವಳು ಕಾವ್ಯಾಳ ಕೈಯನ್ನು ಗಟ್ಟಿಯಾಗಿ ಹಿಡಿದು, ಅತ್ತಿಗೆ, ಜೀವನಾನೇ ಹಾಳು ಮಾಡಿಕೊಳ್ಳೋಕೆ ಹೊರಟಿದ್ದ ನನಗೆ ನೀವು ದಾರಿ ತೋರಿಸಿದ್ದೀರಿ. ಈಗ ನಿಮ್ಮ ಮತ್ತೆ ಅಣ್ಣನ ಜೀವನ ನಾನು ಹೇಗೆ ಹಾಳಾಗುವುದಕ್ಕೆ ಬಿಡಲಿ ಹೇಳಿ ಅತ್ತಿಗೆ ಎಂದಾಗ ಆಕೆಗೆ ಸಮಾಧಾನ ನೀಡಿದ ಕಾವ್ಯ ಯೋಚಿಸುತ್ತಾ ಸೀಮಾಳಿಗೆ ತನ್ನ ಮೊಬೈಲ್ನಲ್ಲಿ ಇದ್ದ ಫೋಟೋವನ್ನು ತೋರಿಸುವಳು. ಸೀಮಾ, ಈ ಫೋಟೋವನ್ನು ಒಮ್ಮೆ ನೋಡಿ, ಈಗಲೂ ಇದು ನೀನಲ್ಲ ಅಂತ ಹೇಳುತ್ತೀಯಾ ಎಂದು ಕೇಳಿದಾಗ ಆ ಫೋಟೋವನ್ನು ನೋಡಿ ಸೀಮಾಳಿಗೆ ಆಶ್ಚರ್ಯವಾಗುವುದು. ಮಿಶ್ರಿತ ಭಾವನೆಗಳಿಂದ ಕಾವ್ಯಾಳನ್ನು ನೋಡಿದಾಗ, ಈ ಫೋಟೋದಲ್ಲಿ ಇದ್ದಾನಲ್ಲ ಹುಡುಗ, ಇವನೇ ಈಕೆ ಗರ್ಭಿಣಿಯಾಗುವುದಕ್ಕೆ ಕಾರಣ ಎಂದು ಎಲ್ಲರೊಂದಿಗೆ ಹೇಳುವಳು. ಕಾವ್ಯಾಳ ಮಾತುಗಳನ್ನು ಕೇಳಿ ಎಲ್ಲರೂ ಆಶ್ಚರ್ಯಪಡುವರು. ಇಲ್ಲಿ ಏನು ನಡೆಯುತ್ತಿದೆ ಎಂದು ಯಾರಿಗೂ ತೋಚದಂತಾಗಿರುತ್ತೆ. ಸೀಮಾ ತಡವರಿಸುತ್ತಾ, ಈ ಫೋಟೋದಲ್ಲಿ ಜೊತೆಯಲ್ಲಿ ಇದ್ದೀವಿ ಅಂತ ತಕ್ಷಣ ಏನೇನೋ ಹೇಳಬೇಡ ಕಾವ್ಯ ಎಂದಾಗ, ಇವನ ಹೆಸರು ಚಿರಂತ್, ಕೆಲಸ ಏನು ಮಾಡಲ್ಲ, ಬರೀ ಹುಡುಗಿಯರ ಚಟ. ಇವನ ಆಟಕ್ಕೆ ನಮ್ಮ ಅಶ್ವಿನಿ ಸಹ ಬಲಿಯಾಗುವವಳಿದ್ದಳು. ಹೇಗೋ ದೇವರ ದಯೆ ಹಾಗೇನೂ ಆಗಲಿಲ್ಲ. ಅವನ ಹುಚ್ಚಾಟಕ್ಕೆ ಮರುಳಾಗದೆ ನಮ್ಮ ಅಶ್ವಿನಿ ಬಚಾವಾಗಿದ್ದಾಳೆ ಎನ್ನುವಳು ಕಾವ್ಯ. ಇದೊಂದು ಎಲ್ಲರಿಗೂ ಹೊಸ ವಿಚಾರ ಆಗಿರೋದು. ಅಶ್ವಿನಿಯ ಆ ವಿಷಯಗಳನ್ನು ಕೇಳಿ ಜಾನಕಿಯು ಆಕೆಯ ರಟ್ಟೆಯನ್ನು ಹಿಡಿದು, ಏನೇ ಅಶ್ವಿನಿ, ಕಾವ್ಯ ಹೇಳ್ತಾ ಇರೋದು ನಿಜಾನಾ ಎಂದು ಕೇಳುವರು. ಅಷ್ಟರಲ್ಲಿ ಅಶ್ವಿನಿ ಅಳುತ್ತಾ, ಅಮ್ಮ, ನಾನೇನು ತಪ್ಪು ಮಾಡಿಲ್ಲ ಕಣಮ್ಮ, ಅವನು ನನ್ನ ಪ್ರೀತಿಸ್ತಾ ಇದ್ದೀನಿ, ಮದುವೆನೂ ಆಗ್ತೀನಿ ಅಂತ ಹೇಳಿದ್ದ. ಆದರೆ ಇವನು ಇಂತಹ ನೀಚ ಅಂತ ನನಗೆ ಗೊತ್ತಿರಲಿಲ್ಲ ಅಮ್ಮ ಎಂದು ಅಳುವಳು. ಅಷ್ಟರಲ್ಲಿ ಕಾವ್ಯ ಜಾನಕಿಯವರು ಎಲ್ಲಿ ಆಕೆಗೆ ಹೊಡೆದು ಬಿಡುವರೋ ಎಂದು ಅವರ ಬಳಿ ಹೋದವಳು, ಅತ್ತೆ, ನೀವು ತಿಳಿದಿರುವ ತರಹ ಅಶ್ವಿನಿ ಏನೂ ತಪ್ಪು ಮಾಡಿಲ್ಲ ಅತ್ತೆ.
ಯೋಚನೆ ಮಾಡಬೇಡಿ, ಸಮಾಧಾನವಾಗಿರಿ ಎಂದು ಹೇಳುವಳು. ಎಂತಹ ಕರ್ಮಾನೋ ಎಂದು ಹೇಳುತ್ತಾ ಮತ್ತೆ ಸೋಫಾದಲ್ಲಿ ಹೋಗಿ ಕೂರುವರು. ಇವರೆಲ್ಲರ ರಂಪಾಟ ಕೇಳಿ ಜಾನಕಿಯವರು ಅಲ್ಲೋಲಕಲ್ಲೋಲವಾಗಿರುತ್ತಾರೆ. ಕಾವ್ಯ ಸೀಮಾಳೊಂದಿಗೆ ನಿನ್ನ ಮೊಬೈಲ್ ಕೊಡಿಲ್ಲಿ ಸೀಮಾ ಎಂದು ಕೇಳಿದಾಗ ಸೀಮಾ ಕೊಡುವುದಿಲ್ಲ. ಆದರೂ ಆಕೆಯ ಕೈಯಿಂದ ಮೊಬೈಲ್ ಕಸಿದುಕೊಂಡ ಕಾವ್ಯ ಚಿರಂತ್ ಎಂದು ಸರ್ಚ್ ಮಾಡುವಳು. ಆದರೆ ಆ ಹೆಸರಿನಲ್ಲಿ ನಂಬರ್ ಇರುವುದಿಲ್ಲ. ಅಷ್ಟರಲ್ಲಿ ಕಾವ್ಯ ಅಶ್ವಿನಿಯೊಂದಿಗೆ ಚಿರಂತ್ನ ನಂಬರ್ ಹೇಳಲು ಕೇಳಿದಾಗ ಅಶ್ವಿನಿ ಭಯದಿಂದಲೇ ಅವನ ನಂಬರ್ ಹೇಳುವಳು. ಆಗ ಸೀಮಾಳ ಮೊಬೈಲ್ ಸ್ಕ್ರೀನ್ನ ಮೇಲೆ ಚಿರಾಗ್ ಎಂದು ಇರುವುದು. ಕಾವ್ಯ ಅದನ್ನು ನೋಡಿ, ಓಹೋ ಅಶ್ವಿನಿಗೆ ಚಿರಂತ್, ನಿನಗೆ ಚಿರಾಗ್, ಪರವಾಗಿಲ್ಲವೇ ಎಂದು ಹೇಳುವಳು. ನಂತರ ಮೊಬೈಲ್ನ ಲೌಡ್ ಸ್ಪೀಕರ್ಗೆ ಇಟ್ಟು ಕಾಲ್ ಮಾಡಿದಾಗ ಆ ಕಡೆಯಿಂದ ರಿಸೀವ್ ಮಾಡಿದವನು ಇತ್ತ ಕಡೆ ಯಾರು ಮಾತನಾಡುತ್ತಿದ್ದಾರೆ ಎಂದು ಕೇಳಿಸಿಕೊಳ್ಳದೆ ಹೇಳು ಬೇಬಿ ಎಂದಾಗ ಕಾವ್ಯ ಮಗು ಎಂದಷ್ಟೇ ಹೇಳುವಳು. ಅಷ್ಟರಲ್ಲಿ ಅವನು ಅತ್ತ ಕಡೆಯಿಂದ ಸೀಮಾ ಮಗು ಎಂದಷ್ಟೇ ಹೇಳುವುದನ್ನು ಕೇಳಿ ಸಿಟ್ಟಾದವನು, ಹೇಳಲಿಲ್ಲವಾ ನಿನಗೆ ಸ್ವಲ್ಪ ದಿನ ಹೇಗಾದರೂ ಮ್ಯಾನೇಜ್ ಮಾಡು ಅಂತ, ಮನೆಯಲ್ಲಿ ಯಾರಿಗೂ ತಿಳಿಯದೊಂದಿಗೆ ತಿಳಿಯದಂತೆ ನನ್ನೊಂದಿಗೆ ಬಾ, ಇಲ್ಲ ಅಂದರೆ ಅಬಾರ್ಷನ್ ಮಾಡಿಸು, ಅದು ಬಿಟ್ಟು ಬರೀ ಮಗು ಮಗು ಅಂತ ಹೇಳಬೇಡ, ನಮಗಿನ್ನೂ ಮದುವೆಯೇ ಆಗಿಲ್ಲ, ಅಷ್ಟು ಬೇಗ ಮಗು ಅಂದರೆ ಹೇಗೆ, ಅದನ್ನು ಆದಷ್ಟು ಬೇಗ ತೆಗೆಸಿಬಿಡು ಎಂದು ಹೇಳಿ ಕಾಲ್ ಕಟ್ ಮಾಡುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ನಮ್ಮ ಹೊಸ ಕಥೆಯನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.